ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ಲಾಗ್ನ ನಾನು ಈವ್ನಿಂಗ್ ಸ್ಟಾರ್ಟ್ ಮಾಡಿದ್ದು ಫ್ರೆಂಡ್ಸ್. ಸಾಯಂಕಾಲ ಸ್ಕೂಲಿಂದ ನನ್ನ ಮಕ್ಕಳು ಬರೋ ಟೈಮು. ಬೆಳಗ್ಗೆ ಒಂದು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಅದಕ್ಕೆ ಅಡುಗೆ ಮಾಡೋದಕ್ಕೆ ಆಗಿರಲಿಲ್ಲ. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಈವ್ನಿಂಗ್ ಟೈಮಲ್ಲಿ ಅಲಸಂದಿ ಕಾಳು ಪಲ್ಯ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳಿಗೆ ಮತ್ತು ನನಗೆ ತುಂಬ ಅಂದರೆ ತುಂಬ ಇಷ್ಟ ಅಲಸಂದಿ ಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಕಾಳು ಪಲ್ಯ ಎಲ್ಲ ಮಕ್ಕಳಿಗೆ ಕೊಡಬೇಕು ಅಲ್ವಾ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಪಲ್ಯ ಮಾಡೋದು ಸಿಂಪಲ್ ನಾರ್ಮಲಾಗಿ ಮಾಡ್ತಾಯಿದ್ದೇನೆ. ಇದರಲ್ಲೇನು ಹೊಸ ಥರ ಇರಲ್ಲ. ಈರುಳ್ಳಿ ಮತ್ತು ಕರಿಬೇವು, ಟೊಮೆಟೊ ಅದು ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಬಿಟ್ಟು ಮಾಡ್ತಾಯಿದ್ದೀನಿ. ಎಣ್ಣೆಯಲ್ಲಿ ಈರುಳ್ಳಿ, ಟೊಮೆಟೊ ಮತ್ತು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ, ಎಣ್ಣೆ ಬಿಟ್ಕೊಂಡ್ಮೇಲೆ ಅರ್ಶಿನ ಪುಡಿ, ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು, ನಾನು ಸ್ವಲ್ಪ ಖಾರನೇ ಕಡಿಮೆನೇ ಉಪಯೋಗ ಮಾಡ್ತೀನಿ, ಮಕ್ಕಳು ತಿನ್ನಲ್ಲ ಅಂತ. ಒಂದು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. 2 ಸಲ ಹಾಕಿದ್ರೂ ಕೂಡ ನಾನು ಖಾರನ. ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕ ಸೈಡು ಮಸಾಲೆ ಖಾರ ಅಂತ ಉಪಯೋಗ ಮಾಡ್ತೀವಿ. ಎಲ್ಲ ಥರದ ಮಸಾಲೆನೂ ಆ ಖಾರದಲ್ಲಿ ಹಾಕಿ ನಾವು ಪ್ರಿಪೇರ್ ಮಾಡಿರ್ತೀವಿ. ಆ ಖಾರದ್ದು ಪ್ರಿಪೇರ್ ಮಾಡೋದು ಕೂಡ ವೀಡಿಯೋ ಮಾಡಿ ಹಾಕ್ತೀನಿ. ಈಗ ಸದ್ಯಕ್ಕೆ ಮಾಡ್ತಾಯಿಲ್ಲ, ಯಾಕಂದರೆ ಆ ಖಾರನ ನಾವು ಒಂದು 6 ತಿಂಗಳಿಗೆ ಆಗುವಷ್ಟು ಸ್ಟೋರ್ ಮಾಡಿಟ್ಕೋತೀವಿ. ಆ ಖಾರ ನಿಜ ಹೇಳಬೇಕಂದ್ರೆ ನಂಗೆ ಮಾಡೋದಕ್ಕೆ ಬರಲ್ಲ. ನಮ್ಮ ಅತ್ತೆಯವ್ರು ಮಾಡಿರ್ತಾರೆ, ನನಗೂ ಕೊಟ್ಟು ಕಳಿಸಿರ್ತಾರೆ. ಅವ್ರು ಮಾಡೋ ಟೈಮಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಖಾರನ. ಈಗ ಅಲಸಂದಿ ಕಾಳು ಮೊದಲೇ ಕುಕ್ಕರಲ್ಲಿ ಕುದಿಸಿಟ್ಕೊಂಡ್ಬಿಟ್ಟಿದ್ದೆ. ಒಂದು 3 ವಿಷಲ್ ಹೊಡೆಸ್ಕೊಂಡು ಆ ನೀರನ್ನು ಕೂಡ ಚೆಲ್ಲೋಕೆ ಹೋಗ್ಬೇಡಿ. ಆ ನೀರಲ್ಲಿ ಎಲ್ಲ ಕಾಳು ಕುದ್ದಿರುತ್ತಲ್ಲ, ಎಲ್ಲ ಅದರಲ್ಲೇ ಹೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಾನು ಮೊದಲೇ ಕಾಳನ್ನ ಕುದಿಯೋದಕ್ಕೆ ಹಾಕೋದಕ್ಕಿಂತ ಮುಂಚೆನೇ 2 ಸಲ ತೊಳೆದ್ಬಿಟ್ಟಿರ್ತೀನಿ. ಕುಕ್ಕರಲ್ಲಿ ಹಾಕಿರೋ ನೀರಷ್ಟೇ ನಾನು ಪಲ್ಯಕ್ಕೂ ಹಾಕೋತಾ ಇದ್ದೀನಿ, ಅಷ್ಟು ಸಾಕಾಗೋಗುತ್ತೆ. ಮತ್ತು ಪಾತ್ರೆನ ಮುಚ್ಚಿ ಇಟ್ಟಿದ್ದೀನಿ. ನೋಡಿ ನಾನು ಯಾವ ಬಾಟ್ಲಲ್ಲಿ ಆಯಿಲ್ ಹಾಕಿದ್ದೀನಿ ಅಂತ. ನಂಗೆ ತುಂಬ ಇಷ್ಟ ಆಗೋಯ್ತು ಈ ಬಾಟಲು, ಗ್ರಾಮ್ ಫ್ಲೋರು ಸೋಪ್ದು ಬಾಟಲ್ ಇದು. ನೋಡಿ ಈ ಥರ ಲಾಕ್ ಆಗೋಗ್ಬಿಡುತ್ತೆ. ಮೇಲ್ಗಡೆಯಿಂದ ಕೈ ತಪ್ಪಿ ಕೆಳಗೆ ಬಿದ್ರೂ ಎಣ್ಣೆ ಚೆಲ್ಲೋದಿಲ್ಲ. ಹಾಗಾಗಿ ನಾನು ಈ ಬಾಟಲ್ನ ಅಡುಗೆ ಎಣ್ಣೆ ಹಾಕೋದಕ್ಕೆ ಉಪಯೋಗ ಮಾಡ್ತಾಯಿದ್ದೀನಿ. ತುಂಬ ಇಷ್ಟ ಆಗೋಯ್ತು ನನಗೆ ಈ ಬಾಟಲು. ಇವಾಗ ಒಂದು ಸಲ ಪಲ್ಯನ ಚೆಕ್ ಮಾಡ್ಕೊಂಬಿಡೋಣ. ಅದು ಮೊದಲೇ ಕುದ್ದಿರುತ್ತೆ ಕಾಳು, ಏನಿಲ್ಲ. ಒಗ್ಗರಣೆ ಅದರೊಳಗಡೆ ಹೀರ್ಕೋಬೇಕು ಕಾಳೆಲ್ಲ, ಒಗ್ಗರಣೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಾಕಬೇಕು, ಅದರೊಳಗಡೆ ಸೇರಬೇಕು ಅಂತ ಒಂದು 5 ನಿಮಿಷ ಕುದಿಸೋದಷ್ಟೇ. ನನಗೆ ಇನ್ನೊಂದು ಸ್ವಲ್ಪ ನೀರು ಕಡಿಮೆ ಆಗಬೇಕು, ಅದರಲ್ಲಿ ನೀರು ಜಾಸ್ತಿ ಇದೆ, ಅದಕ್ಕೆ ಇನ್ನೊಂದು 5 ನಿಮಿಷ ಮುಚ್ಚಿಬಿಟ್ಟು ಕುದಿಸ್ತೀನಿ. 5 ನಿಮಿಷ ಆದಮೇಲೆ ಆಫ್ ಮಾಡಿದರೆ ಆಯಿತು, ಪಲ್ಯ ರೆಡಿಯಾಗಿ ಹೋಗುತ್ತೆ ನಮ್ಮದು ಇವಾಗ.
ಅದು ರೆಡಿ ಆಗೋಷ್ಟೊತ್ತಿಗೆ ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಉಪ್ಪು ಖಾರ ಎಲ್ಲ ಹಾಕುವಾಗ ಸ್ವಲ್ಪ ಸ್ವಲ್ಪ ಗ್ಯಾಸ್ ಮೇಲೆ ಬಿದ್ದಿರುತ್ತೆ, ಒಗ್ಗರಣೆ ಹಾಕುವಾಗ ಎಣ್ಣೆ ಸಿಡ್ದಿರುತ್ತೆ. ಅದನ್ನು ಒಂದು ಬಟ್ಟೆಯಿಂದ ಕ್ಲೀನ್ ಮಾಡ್ಕೊಂಬಿಡ್ತೀನಿ, ಅಲ್ಲಿರೋದನ್ನೆಲ್ಲ ಎತ್ತಿಟ್ಕೊಂಬಿಡ್ತೀನಿ. ಇಲ್ಲ ಹಾಗೆ ಬಿಟ್ಟು ಹೋದ ಅಂದರೆ ಹಾಗೆ ಬಿಟ್ಬಿಡ್ತೀನಿ. ಅದಕ್ಕೋಸ್ಕರ ಮಾಡಿದ ತಕ್ಷಣವೇ ಒಂದು ಬಟ್ಟೆ ತೊಗೊಂಡು ನಾನು ಗ್ಯಾಸ್ನ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಟೈಮ್ ಇತ್ತಲ್ಲ, ಇನ್ನೂ ಗ್ಯಾಸ್ ಮುಂದೆಯೇ ನಿಂತ್ಕೋಬೇಕು ನಾನು ಆಫ್ ಮಾಡೋವರೆಗೂ. ಅದು ಮಾಡೋವರೆಗೂ ಯಾಕೆ ಸುಮ್ಮನೆ ನಿಂತ್ಕೊಳ್ಳೋದು ಅಂತ ಒಂದು ಬಟ್ಟೆನ ತೊಗೊಂಡು ಗ್ಯಾಸ್ನ ಕ್ಲೀನ್ ಮಾಡಿಕೊಂಡೆ. ಕೆಳಗಡೆ ಬಿದ್ದಿರೋದನ್ನು ಕೂಡ ಕೆಳಗಡೆ ಹಾಕ್ಬಿಟ್ಟು ಇವಾಗ ತಮ್ಲೈನಲ್ಲೇ ನೋಡಿರ್ತೀರ ನೀವು, ಅಯೋಧ್ಯೆಯಿಂದ ಶ್ರೀರಾಮ ದೇವರ ಪ್ರಸಾದ ನಮ್ಮ ಮನೆಗೆ ಬಂದಿದೆ. ಅಯೋಧ್ಯೆಗೆ ಹೋಗಬೇಕು, ಅದು ಪ್ರಾಣ ಪ್ರತಿಷ್ಠಾಪನೆ ಮಾಡೋ ಟೈಮಲ್ಲಿ ಅಯೋಧ್ಯೆ ಕೇಳಿ ಕೇಳಿ ಹೋಗಬೇಕು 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 ಅಂತ ಅನ್ನಿಸ್ತಾ ಇತ್ತು ನನಗೆ. ಈಗ ಸದ್ಯಕ್ಕೆ ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಅಯೋಧ್ಯೆಯಿಂದ ಇಷ್ಟು ಬೇಗ ನಮ್ಮ ಮನೆಗೆ ರಾಮದೇವರ ಪ್ರಸಾದ ಬರುತ್ತೆ ಅಂತ ಮಾತ್ರ ಅಂದ್ಕೊಂಡಿರಲಿಲ್ಲ ನಾನು. ನಾನು ಮೊನ್ನೆ ಒಂದು ವ್ಲಾಗಲ್ಲಿ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆಲ್ಲ, ಅವ್ರ ಮನೆಯವರು ಅಯೋಧ್ಯೆಗೆ ಹೋಗಿದ್ದರು. ಬರೋವಾಗ ನಮಗೆಲ್ಲ ದೇವ್ರ ಪ್ರಸಾದನ ತೊಗೊಂಬಂದಿದ್ದಾರೆ. ಅದು ಉಲ್ಟಾ ಆಗ್ಬಿಟ್ಟಿತ್ತು, ಕ್ಯಾಮ್ರಾ ಫೇಸು ಸೆಲ್ಫಿ ಮೂಡಲ್ಲಿತ್ತು, ಹಾಗಾಗಿ ಬ್ಯಾಕ್ ಸೈಡಿಂದ ಅದ್ರ ಮೇಲೆ ಅವರು ದೇವ್ರ ಪ್ರಸಾದದ ಜೊತೆಗೆ ಹೇರ್ ಬ್ಯಾಂಡು ಮತ್ತು ಕಿವಿ ಓಲೆ ಎಲ್ಲ ತೊಗೊಂಡು ಬಂದಿದ್ದರು. Thank you so much brother, thanks a lot. ದೇವ್ರ ಪ್ರಸಾದ ನಮಗೆ ಸಿಕ್ತಲ್ಲ ಅಯೋಧ್ಯೆದು, ಇನ್ನೂ ಯಾವಾಗ ಸಿಗ್ತಿತ್ತೋ ಗೊತ್ತಿಲ್ಲ, ನೀವು ಹೋಗಿಲ್ಲ ಅಂದಿದ್ರೆ. ನೋಡಿ, ಇದೆಲ್ಲ ಅಯೋಧ್ಯೆಯಿಂದ ನಮಗಾಗಿ ತಂದಿರೋ ಪ್ರಸಾದ ಜೊತೆಗೆ ಮತ್ತು ರಬ್ಬರ್ ಬ್ಯಾಂಡು ಕಿವಿ ಓಲೆ ತೊಗೊಂಬಂದಿದ್ರು. Thank you so much brother, thanks a lot. Evening ಟೈಮೆಲ್ಲ ನನ್ನ ಮಕ್ಕಳು ತಿನ್ನೋದಕ್ಕೆ ಏನಾದರೂ ಹಾಕ್ಕೊಡು ಅಮ್ಮ ಅಂತ ಕೇಳ್ತಾಯಿದ್ರು. ದೇವರ ಪ್ರಸಾದನೂ ಇತ್ತು. ಹೀಗೆ ಬಿಳಿ ಚುನ್ಮುರಿ ಮೇಲೆ ಸೇವ್ ಹಾಕ್ಕೊಟ್ರೆ ನನ್ನ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಸ್ವೀಟು ಇತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ, ಅದಕ್ಕೆ ಅವ್ರಿಗೆ ಹಾಕ್ಕೊಡ್ತಾಯಿದ್ದೀನಿ. ಹೇಗೆ ಅನ್ನಿಸ್ತು ಈ ಲಾಗು ಅಂತ ಕಮೆಂಟ್ ಮಾಡಿ ಹೇಳಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ friends. Like and share, comment ಮಾಡಿ. Thank you for watching.